ಪ್ರಿಯ ವೀಕ್ಷಕರೇ, ಕರ್ನಾಟಕದ ಜನತೆಗೆ ಚೇತಕ್ ಟಿವಿಗೆ ಸ್ವಾಗತ. ಅಬ್ಬಬ್ಬ, ಹಾಡ ಹಗಲೇ ದರೋಡೆಗಿಳಿದ Chikkodi DDPI office gazetted assistant. ಈ ಚಿಕ್ಕೋಡಿ DDPI ಆಫೀಸ್ನಲ್ಲಿ ನಡೀತಿದೆ ಹಾಡ ಹಗಲೇ ಭ್ರಷ್ಟಾಚಾರ. ಕುಂಬಳಕಾಯಿ ಕಳ್ಳ ಹೆಗಲು ಮುಟ್ಟಿ ನೋಡಿಕೊಂಡ ಅಂದ ಹಾಗೆ ಪತ್ರಾಂಕಿತ ಸಹಾಯ ಅಂದರೆ ಸಾಬ್ ಸಾಬ್ ಗೆಜೆಟೆಡ್ ಅಸಿಸ್ಟೆಂಟ್ TG Manjunath ಸಾರ್ವಜನಿಕರ ಅಧಿಕಾರಿ ಅನ್ನೋದನ್ನ ಮರೆತು ತನ್ನಿಷ್ಟದಂತೆ ಆಫೀಸ್ನಲ್ಲಿ ಶಾಲಾ ದಾಖಲೆಯಲ್ಲಿ ಲೋಪವಿದೆ ಅಂತ ವಿದ್ಯಾರ್ಥಿಗಳ ಪಾಲಕರು ಬಂದರೆ ಪಾಲಕರಿಗೆ ಹಣದ ಬೇಡಿಕೆ ಇಡುತ್ತಾನೆ ಈ ಭ್ರಷ್ಟ ಅಧಿಕಾರಿ ಮಂಜುನಾಥ್. ಹಣ ಯಾಕೆ ಪಡಿತಿದ್ದೀರಿ ಅಂತ ಕೇಳೋಕೆ ಹೋದರೆ DDPI ಸೇರಿದಂತೆ ಸಮರ್ಥನೆ ಮಾಡಿಕೊಳ್ಳೋಕೆ ಮುಂದಾಗುತ್ತಾರೆ. ಮತ್ತು ಪ್ರಶ್ನೆ ಮಾಡಿದರೆ ಕೇಸ್ ಹಾಕ್ತೀನಿ, ಪೊಲೀಸರನ್ನ ಕರೆಸ್ತೀನಿ, ವಿಡಿಯೋ ಮಾಡುವ ಅಧಿಕಾರ ಇಲ್ಲ, ಯಾರು ಕೊಟ್ಟಿದ್ದು ಅಧಿಕಾರ, ವಿಡಿಯೋ ಡಿಲೀಟ್ ಮಾಡಿ ಎಂದು ಗುಂಡಾಗಿರಿ ಮಾಡೋದಕ್ಕೆ ಮುಂದಾಗುತ್ತಾರೆ. ಆಫೀಸ್ನಲ್ಲಿ ಒಂದು ಫೈಲ್ಗೆ 3000 ಕೊಟ್ಟರೆ ನಿಮ್ಮ ಕೆಲಸ ಫಿಕ್ಸ್ ಅನ್ನುತ್ತಾನೆ ಈ ಭ್ರಷ್ಟ ಹರಾಮಿ ಅಧಿಕಾರಿ. ಮತ್ತೆ ಏನು ಹೇಳ್ತಾನೆ ಅಂದರೆ, ಅವರಿಗೆ 1000, ನನಗೊಂದು ಸಾವಿರ, ಒಳಗೊಂದು ಸಾವಿರ, ಇಲ್ಲವಾದರೆ ಎಷ್ಟು ದಿನ ಹೋಗುತ್ತೋ ಗೊತ್ತಿಲ್ಲ ಅನ್ನುತ್ತಾನೆ ಈ ಹೇಸಿಕೆ ಅಧಿಕಾರಿ. ಕಳ್ಳನಿಗೆ ಪಿಳ್ಳೆ ನೆವ ಅನ್ನುವ ಹಾಗೆ ಇವನಿಗೆ ಹಣ ಬೇಕು ಅಷ್ಟೇ. ಬಡವರು ಸಾಲ ಸೂಲ ಮಾಡಿ ಆದರೂ ಇವನಿಗೆ ಹಣ ಕೊಟ್ಟು ದಾಖಲೆ ತಿದ್ದುಪಡಿ ಮಾಡಬೇಕಿದೆ. ಪಾಲಕರು ಪ್ರಶ್ನೆ ಮಾಡಿದರೆ ಅಧಿಕಾರಿಗಳು ಸೇರಿ ಪಾಲಕರ ವಿಡಿಯೋ ಮಾಡಿ ಫೋಟೋ ತೆಗೆದು ಹೆದರಿಸಲು ಮುಂದಾಗುತ್ತಾರೆ. ಒಟ್ಟಿನಲ್ಲಿ ಇಂತಹ ಭ್ರಷ್ಟ ಅಧಿಕಾರಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನುವುದೇ ನಮ್ಮ ಒತ್ತಾಯ. ನಿತ್ಯ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Chetak TV.